ಎಲ್ಲರಿಗೂ ನಮಸ್ತೆ ರೈತರಿಗೆ ನನ್ನ ಹೆಸರು ಗಣೇಶ್ ಅಂತೇಳಿ ಕೆರನ್ ಆರ್ಗಾನಿಕ್ ಸಂಸ್ಥೆಯಿಂದ ಇವತ್ತು ನಾವಿಲ್ಲಿ ಯಕ್ಕುಂಬಿ ಅಂಥೇಳಿ ನಾವೊಂದು ಪ್ಲೇಸಲ್ಲಿದ್ದೀವಿ ಅಂದರೆ ನಿಯರೆಸ್ಟ್ ನಿಮಗೆ ಸಿರ್ಸಿಯಿಂದ ಹತ್ರ ಆಗುತ್ತೆ ಯಕ್ಕುಂಬಿ ಅನ್ನೋದು ಈ ಕಡೆಯಿಂದ ಆಣ್ಗಲ್ಲಿಂದೂ ಕೂಡ ನಿಮಗೆ ಹತ್ರ ಆಗುತ್ತೆ ನಾವು ಹಿಂಗೆ ಒಂದು ವರ್ಷದ್ದು ಹಿಂದಿನ ದಿನದಲ್ಲಿ ಬಂದಾಗ ನಮಗೆ ಸರ್ ಯೂಟ್ಯೂಬ್ ನೋಡಿ ಕಾಲ್ ಮಾಡಿದ್ದರು ಸರ್ ಪರ್ಚೆ ಆಗಿದ್ದರು ಹಿಂಗೆ ಔಷಧಿ ಇದೆ ಅಂತಲ್ಲ ಚೆನ್ನಾಗಿದೆ ನಾವು ಯೂಸ್ ಮಾಡ್ತೀವಿ ಅಂತ ಹೇಳಿದಾಗ ನಮ್ಮ ಸಂಪರ್ಕ ಮೇಲೆ ಅವರು ಏನೆಲ್ಲ ಮಾಡಿದ್ರು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಸರ್ ನಮಸ್ತೆ ನಮಸ್ಕಾರ ಸರ್ ಹೆಸರು ಸರ್ ನಮ್ಮದು ಸುಬ್ರಾಯ ಹೆಗಡೆ ಅಂತ ನಮ್ಮದು ಉತ್ತರ ಕನ್ನಡ ಜಿಲ್ಲೆ ನಮ್ಮ ಸಿರ್ಸಿ ತಾಲೂಕು ಎಕ್ಕಂಬಿ ಇದು ನಮ್ಮದು ಗ್ರಾಮ ಹೆಬ್ಬಳ್ಳಿ ಹೆಬ್ಬಳ್ಳಿ ಇದು ಮಜರೆ ಶಟುಗುಣಿ ಅಂತ ಬರ್ತದೆ ಸಿರ್ಸಿಯಿಂದ ಹದಿನೈದು ಕಿಲೋಮೀಟ್ರ್ ದೂರ ಇಲ್ಲಿ ನಮ್ಮದು ಆರು ಎಕರೆ ತೋಟ ಇದೆ ನಮ್ಮ ತೋಟ ಯಾಕೋ ಏನೋ ಒಂದ್ಮೇಲೆ ಹಾ ಹಾಳಾಗಿತ್ತು ಆಮೇಲೆ ನಾ ಯೂಟ್ಯೂಬ್ಗಳಲ್ಲೆಲ್ಲ ನೋಡಿ ಕರಿಯನ್ನು ಬಿದ್ದಾಗ ಫೋನ್ ಮಾಡಿದೆ ಇವರು ಸಾರಿಗೆ ಪರಿಚಯ ಆಯಿತು ಮೊದಲು ಫೋನಲ್ಲಿ ಪರಿಚಯ ಆಮೇಲೆ ನೋಡಿ ಪರಿಚಯ ಅವರು ಕೆಲವು ಔಷಧ ಕೊಟ್ಟರು ಅದನ್ನು ಅವ್ರು ಹೇಳಿದಾಗ ಹಾಕಿದಾಗ ಏನೋ ಮನಸ್ಸಲ್ಲಿ ಸರ್ ಬದಲಾವಣೆಗಳ ಗಿಡಕ್ಕಾಗಿದೆ ಅಂತ ಅನಿಸ್ತು ಮೇಲೆ ಮರಕ್ಕೆ ಮೊದಲು ಗೊತ್ತಾಗಿಲ್ಲ ನನಗೆ ಅಥವಾ ಆಗೂ ಇಲ್ಲ ಅವಾಗ ಅದು ವರ್ಷಕ್ಕೆ ಮೂರು ಸಲ ಉಪಯೋಗಿಸ್ಬೇಕು ಹೇಳಿದಾಗೆಲ್ಲ ಮಾಡಿದೆ ಮತ್ತು ನಾವು ಆ್ಯಸ್ ಯೂಶ್ವಲ್ ನಮ್ಮ ಪಾರಂಪರಿ ಬಂತ ಆರ್ಗ್ಯಾನಿಕ್ಕು ನಾನು ಉಪಯೋಗಿಸ್ತಾ ಇದ್ದೇನೆ ಅಂದರೆ ನಮ್ಮ ದಡ್ಡಿಗೆ ಫ್ರಾಮ್ ಯಾರ್ಡ್ ಅಂತ ಹೇಳ್ತೇವಲ್ಲ ಅದು ಅಂತ ಹಾಕ್ತಾಯಿರ್ತೀವಿ ನಾವು ಒಣ ಎಲೆಯನ್ನು ಬೇಸಿಗೆಲ್ಲ ಹಾಕ್ತವೆ ಅದೆಲ್ಲ ಹಾಕಿದಾಗ ಏನೋ ಒಂದು ರೀತಿ ಮಾನಸಿಕ ತೃಪ್ತಿ ಇದೆ ಇನ್ನೂ ಡಿಸೀಸ್ ಪೂರ್ತಿ ಹೋಗಿಲ್ಲ ಬಟ್ ಏನೋ ಇದನ್ನ ಮಾಡಿದಾಗ ನಾವು ಆ ಡಿಸೀಸ್ನ ಪಾರಾಗ್ಬೋದು ಅಂತ ಒಂದು ಮನೋಭಾವನೆ ನನಗೆ ಬಂದಿದೆ ಹಾಗಾಗಿ ಯಾಕೋ ನಾವು ಔಷಧಿಯ ಮೂಲಕ ಯೂಟ್ಯೂಬ್ ಮೂಲಕ ನಾವೇನೋ ಒಂದು ಭಾರಿ ಆತ್ಮೀಯರಾಗಿದ್ದೇವೆ ಈಗ ಅದರಲ್ಲಿ ಔಷಧಿಗಳು ಕೂಡ ಸಮ್ ವಾಟ್ ಬೆಟರ್ ಅಂತ ಅನಿಸ್ತಾ ಇದೆ ಬಾಕಿದಕ್ಕಿಂತ ಮತ್ತು ನಾವಿಲ್ಲಿ ಹಾಳಾದ ನಾವು ಸ್ಥಾನಿಕವಾಗಿ ಯಾರ್ಯಾರ ಕೃಷಿ ತಜ್ಞರನ್ನು ಕೇಳಿದಾಗ ಅವರಷ್ಟು ಕೆಮಿಕಲ್ಗಳನ್ನೇ ಹೇಳ್ತಿದ್ರೆ ಹೊರತು ಆರ್ಗ್ಯಾನಿಕ್ ಅಥವಾ ಆರ್ಗ್ಯಾನಿಕ್ ಮೆಥಡ್ನಲ್ಲಿ ಹೇಳೋದೇ ಇಲ್ಲ ಆಗಿತ್ತು ನಾವು ಕೇಳಿದ್ರು ಅದು ಉಪಯೋಗ ನೀವು ನೀವೊಂದು ಆರ್ಗ್ಯಾನಿಕ್ ಉಪಯೋಗಿಸಿದ್ರೆ ನಾಲ್ಕು ವರ್ಷ ಬೇಕು ಎಂಟು ವರ್ಷ ಬೇಕು ಅದು ರಿಸಲ್ಟ್ ನೋಡಲಿಕ್ಕೆ ಅಂತ ಹೇಳ್ತಿದ್ರು ಅಲ್ಲಿ ಅಲ್ಲಿ ಸಣ್ಣ ಹಿಡಬಳ್ಳಿದಾರೆ ಒಂದು ಅರ್ಧ ಎಕರೆ ಅಥವಾ ಮುಕ್ಕಾಲು ಎಕರೆ ಇದ್ದವರು ಕೆಮಿಕಲ್ಸಿಗೆ ಹೋಗೇ ಇರಲಿಲ್ಲ ತಮ್ಮದೇ ಒಂದು ರೀತಿಯಲ್ಲಿ ಆರ್ಗ್ಯಾನಿಕ್ ಅನ್ನೋ ಮೆಥಡ್ನಲ್ಲ ಅವ್ರು ರಾಜ್ಯ ಮುತ್ತಾಜ್ಯ ಹೇಳುಗಳನ್ನ ಮಾಡಿದಾಗ ನಮಗೆ ಕಾಂಟ್ಯಾಕ್ಟಿಗೆ ಬಂತಾಯ್ ಹೀಗೆ ಮಾಡೋದೆ ಚಲೋ ಇದೆ ಬೇಡ ಅಂತೆಲ್ಲ ಹೇಳ್ತಿದ್ರು ನನಗೆ ಒಮ್ಮೆಂದೊಮ್ಮೆಗಳೇ ತೋಟ ಆದಾಗ ಅಷ್ಟು ಬೇಗನೆ ನನಗೆ ಇರೋದನ್ನು ಮಾಡ್ಕೋಬೇಕಾಗಿತ್ತು ಅದಕ್ಕಾಗಿ ನಾನು ಎಲ್ಲ ಕಡೆ ಸರ್ಚ್ ಮಾಡ್ತಾ ಇರುವಾಗ ಕರಿಯರ್ನ ಬಗ್ಗೆ ನನಗೆ ಮಾಹಿತಿ ಸಿಕ್ತು ಫೋನ್ ನಂಬರು ಸಿಕ್ತು ಅದರಲ್ಲಿ ತಕ್ಷಣ ಫೋನ್ ಮಾಡಿದೆ ಇಪ್ಪ ಹೀಗೆ ನಮ್ಮ ಇಬ್ಬರಲ್ಲಿ ಅವ್ರಿಗೆ ಕಾಂಟ್ಯಾಕ್ಟ್ ಆಯಿತು ನಾನೀಗ ಎರಡು ಮೂರು ಸಲ ಉಪ್ಯೋಗಿಸಿದೆ ಒಂದು ನಾಲ್ಕು ಬಾರಿ ಅಂತೂ ಉಪಯೋಗಿಸಿದ್ದೇನೆ ನಾಲ್ಕು ಬಾರಿಯಿಂದನೇ ನನಗೇನೋ ಮಾನಸಿಕವಾದ ತೃಪ್ತಿ ಇದೆ ಮತ್ತು ಈ ವರ್ಷ ತೃಪ್ತಿ ನಿಮ್ಮ ಈ ವರ್ಷ ಅಂದರೆ ಕಳೆದ ವರ್ಷ ನನ್ನ ಆರು ಎಕರೆಗೆ ಎಪ್ಪತ್ನಾಲ್ಕು ಕ್ವಿಂಟಲ್ ಆಗಿತ್ತು ಈ ವರ್ಷ ನಿಯರ್ ಎಕ್ಸ್ಪೆಕ್ಟಿಂಗ್ ಏಯ್ಟಿ ಫೈವ್ ಕ್ವಿಂಟಲ್ಸ್ ಅಂದರೆ ನಾವು ಹಸಿದು ಕೊಡೋದಿಲ್ಲ ಒಣಗಿ ಸಂಸ್ಕರಣೆ ಮಾಡಿ ಪ್ರೊಸೆಸಿಂಗ್ ಮಾಡಿ ಪೂರ್ತಿ ಒಣಮಾಲನ್ನೇ ಕೊಡ್ತೇವೆ ನಾವು ಕೆಂಪು ಅಡಿಕೆ ಕೆಂಪು ಅಂದರೆ ರಾಶಿ ಅಂತ ಹೇಳ್ತೇವೆ ನಾವು ಕೆಂಪು ಅಡಿಕೆ ಚಾಲಿ ಒಂದು ವೈಟ್ ಮೈ ಎರಡು ಬೇರೆ ಬೇರೆನೇ ಮಾಡ್ತೇವೆ ಅದನ್ನು ಮಾಡೇ ಕೊಡೋದ್ರಿಂದ ಅಷ್ಟು ಕ್ವಿಂಟಲ್ಗಳು ಬಂದಿದೆ ಒಂದು ಸ್ವಲ್ಪ ಟಾಮ್ನ ಇದಕ್ಕೂ ಹೆಚ್ಚಿಗೆ ಗೀಳುವರೆಗೆ ತೊಗೊಂಡಿದ್ದೆ ಬಟ್ ಯಾಕೋ ಏನೋ ನಾವು ಇದ್ದಕ್ಕಿದ್ದಂತೆ ಮಣ್ಣಿನ ಗುಣವೋ ಅಥವಾ ನನ್ನ ವ್ಯವಸಾಯದಲ್ಲಿ ಏನೋ ವ್ಯತ್ಯಾಸ ಆಗದೇ ಇದ್ದರೂ ಅದು ಅದು ಯಾಕೆ ಹಾಳಾಗಿದ್ದು ನಿರ್ದಿಷ್ಟವಾಗಿ ಯಾರೂ ಹೇಳಿಲ್ಲ ಬಟ್ ಈಗ ಬಂದಾಗ ಪುನಃ ನಾವು ಮೊದಲಿನ ಒಂದು ಟಾರ್ಗೆಟನ್ನು ಮುಟ್ಬೋದು ನೂರು ಕ್ವಿಂಟಲ್ ಮೇಲೆ ತೊಗೊಳ್ಬೋದು ಅಂತ ಆತ್ಮವಿಶ್ವಾಸ ನನಗೆ ಬಂದಿದೆ ಈಗ ಹಾಗಾಗಿ ಏನೋ ಒಂದು ಆಸೆ ಜೀವಂತವಾಗಿದೆ ಇನ್ನು ಮತ್ತೆ ಅಂದರೆ ಮೌಖಿಕ ಹೊಗಳಬೇಕು ಅಂತ ನನಗೆ ಯಾವುದೂ ಇಲ್ಲ ಯಾಕೆಂದರೆ ನಾ ರೈತ ನನಗೆ ಯಾವುದು ನನಗೆ ಪ್ರತಿಫಲ ಕೊಡ್ತಾ ಅದನ್ನು ನಾನು ಹೊಗಳ್ತೇನೆ ಅದು ಕರಿಯನ್ನು ಇರಲಿ ಮತ್ತೊಂದು ಯಾವುದೇ ಇರಲಿ ಸದ್ಯಕ್ಕೆ ಇದನ್ನು ಉಪಯೋಗ ಮಾಡಿದಾಗ ಮಾನಸಿಕವಾಗಿ ನಾವು ಇದಕ್ಕೆ ಹಿಡ್ಕೋಬೇಕು ಈ ವಯಸ್ಸಿನ ಬಿಡಬಾರ್ದು ಅಂತ ಒಂದು ಮನೋಭಾವನೆ ಬಂದಿದೆ ಮತ್ತೆ ಬೇರೆಯವ್ರದ್ದು ಹೇಳಲಿಕ್ಕೂ ಸ್ವಲ್ಪ ಖುಷಿ ಆಗ್ತದೆ ನನಗೆ ಖಂಡಿತ ಖಂಡಿತ ನೀವು ರೈತರಿಗೆ ಬೇರೆ ಅದೇ ಈ ನಾನು ರೈತರಿಗೆ ಹೇಳೋದು ಅಂದ್ರೆ ಒಮ್ಮೆಲೆ ನಿಮ್ಮ ಏನೂ ಮಾಡ್ಲಿಕ್ಕಾಗಲಿಲ್ಲ ಸ್ಯಾಂಪಲ್ಲಿಗೆ ಒಂದು ಅರ್ಧ ಎಕ್ರಿ ಮಾಡಿ ಪರಿಣಾಮ ನೋಡಿ ಯಾವುದನ್ನು ಒಮ್ಮೆ ನಂಬ್ಕೋಬೇಡಿ ನೀವು ಮಾಡಿ ನೋಡಿ ನಂಬಿ ನಂಬಿದ ಮೇಲೆ ಸ್ವಭಾವ ನಾವು ಬಿಡೋ ಮನಸ್ಸೇ ಬರೋದಿಲ್ಲ ನಾನು ಹೇಳೋದು ಅಲ್ರಿ ಯಾಕೆಂದ್ರೆ ನಮ್ಗೆ ಅಕಸ್ಮಾತ್ ಈಗ ನಮ್ಮ ಸಿರಿಸಿ ಸುತ್ತಮುತ್ತಲು ಒಂದೆರಡು ಆರ್ಗ್ಯಾನಿಕ್ ಪೌಡ್ರ್ ಸಿಗ್ತದೆ ಗೊಬ್ಬರ ನಾನು ಹಾಳಾದ ವರ್ಷನೇ ಹಾಕಿದ್ದೆ ನನಗೆ ರಿಸಲ್ಟೇ ಬರಲಿಲ್ಲ ಜೀರೋ ಜೀರೋ ನಾನು ನಮ್ಮ ಅಣ್ಣವ್ರ ಹತ್ರ ಎಲ್ಲ ಹೇಳಿದ್ದೆ ಅದು ಬುಸಿಡ ಗೊಬ್ಬರ ತರಬೇಡ್ರಿ ನಾನು ಫಸ್ಟ್ ತಂದವನೇ ನಾನು ನಮ್ಮ ಮನೆಯಲ್ಲಿ ನಮ್ಮ ಅಣ್ಣವ್ರಿಗೆ ಹೇಳ ಬುಸಡ ಗೊಬ್ಬರ ಥರ ಹೋಗಬೇಡ್ರಿ ಪ್ರಯೋಜನ ಇಲ್ಲ ಅದು ಹಾಕಿ ಪ್ರಯೋಜನ ಇಲ್ಲ ಇದರಿಂದ ನಿಮಗೆ ಕೇರಾ ನಮ್ಮ ಮಾರ್ಗದರ್ಶನ ಇರ್ಬೋದು ಅಥವಾ ನಮ್ಮ ಔಷಧಿ ಬಗ್ಗೆ ಇರ್ಬೋದು ನಿಮಗೆ ಒಂದು ತೃಪ್ತಿ ಇದೆ ನನಗೆ ತೃಪ್ತಿ ಇದೆ ಹಾಂ ಯಾಕೆಂದರೆ ನಾನು ನಮ್ಮ ಗಡ್ಡಿ ಗೊಬ್ಬರವನ್ನು ಹಾಕ್ತೇನೆ ಅಂದರೆ ಕೊಟ್ಟಿಗೆ ನೆಲೆ ಹಾಕಿ ಗೊಬ್ಬರ ಇದ್ದನ್ನು ಹಾಕ್ತೇನೆ ಆ ನಂತರ ನಾನು ಹಾಕೋದಂದರೆ ವರ್ಷಕ್ಕೊಮ್ಮೆ ಯೂರಿಯಾ ಪೊಟ್ಯಾಷಿಯಂ ರೀತಿಯೂ ಕೊಡ್ತೇನೆ ಮೇಲೆ ಆಮೇಲೆ ಪೂರ್ತಿ ಜೀವಾಮೃತ ಮತ್ತು ಮುಕ್ತರಿಯ ನಂದು ಒಂದು ಡೌಟ್ ಇದೆ ಸರ್ ನಿಮ್ಮ ಈ ಮಲ್ನಾಡು ಭಾಗದಲ್ಲಿ ಹಾಂ ಈಗ ನಮ್ಮ ಔಷಧಿ ಬಳಕೆ ಮಾಡಿದ್ರೆ ಎಲ್ಲಾನು ನೀರಲ್ಲಿ ಹೋಗುತ್ತೆ ಅನ್ನೋ ಒಂದು ಭಾವನೆ ಇದೆ ನೀವು ಈಗಾಗಲೇ ಆಲ್ರೆಡಿ ನಾಲ್ಕನೇ ಸರಿ ಬಾರಿ ಯೂಸ್ ಮಾಡ್ತಾ ಇದ್ದೀರ ಇದ್ರ ಬಗ್ಗೆ ರೈತರಿಗೆ ಬೇರೆ ರೈತರುಗಳಿಗೆ ಹೇಳುತ್ತೆ ನಾನು ನನ್ನ ವೈಯಕ್ತಿಕವಾಗಿ ಹೇಳೋದಾದ್ರೆ ದೊಡ್ಡ ಮಳೆ ಅಂದ್ರೆ ನಮ್ಮ ಈ ಮಲೆನಾಡಿನಲ್ಲಿ ಭಾರಿ ಮಳೆ ಬರ್ತದೆ ದೊಡ್ಡ ಮಳೆ ನಿಮ್ಮ ಈಗ ನಾವೇನು ರಾ ಮೆಟೀರಿಯಲ್ಸ್ ಹೇಳ್ತೇವೆ ಮುಚ್ಚಿಗೆ ಮುಚ್ಚಿ ಮಲ್ಚಿನ ದಪ್ಪ ಇದ್ರೆ ನೀವು ಮಳೆಗಾಲದಲ್ಲೂ ಹಾಕಿ ಮಾಡಿ ಅಂದ್ರೆ ಮಣ್ಣಿನಲ್ಲಿ ಹೀರ್ಕೋಬೇಕು ಹೀರ್ಕೊ ಅಂದ್ಕೊಳ್ಳೋದು ಬಿಟ್ಟುಕೊಡೋದಿಲ್ಲ ನಾ ಮ್ಯಾಲೆ ಮಂಚಲ್ಲಿ ಮಾಡ್ತೇವೆ ತೆ ಬಹಳ ತೆಳುವ ಮುಚ್ಚುತ್ತೇವೆ ಸೊ ನಮ್ಮ ಮುಚ್ಚಿಗೆ ಏನೂ ಇಲ್ಲ ಅಂದರೆ ಒಣ ಎಲೆ ಆಗಲಿ ಕರಡ ಅಂತ ನಾವು ಹೇಳ್ತೇವೆ ಅಥವಾ ಸೊಪ್ಪು ಬಸೀರಿ ಸೊಪ್ಪು ಅದು ಇಲ್ಲ ಅಂದರೆ ದೊಡ್ಡ ಮಳೆಯಲ್ಲಿ ಹಾಕಬೇಡಿ ನನ್ನ ಅಭಿಪ್ರಾಯ ಅಂದರೆ ಈಗ ನಾವು ಜೂನ್ ಜುಲೈ ಆಗಸ್ಟ್ದಲ್ಲಿ ಹಾಕಬೇಡಿ ಅಂದರೆ ಯಾಕೋ ಏನೋ ನಮಗೆ ಅದು ಮೆಸರ್ಮೆಂಟ್ ಮಾಡಲಿಕ್ಕೆ ತಿಳಿಯೋದಿಲ್ಲ ಯಾಕೆ ನಾವು ಲೆಬೋರೇಟ್ರಿ ಇಟ್ಕೊಂಡಿಲ್ಲ ಅಥವಾ ಅದರಲ್ಲಿ ನಾವು ಪರಿಣಿತರು ಅಲ್ಲ ನಮ್ಮ ಪರಿಣಿತಿ ಅಂದರೆ ನಾವು ಹಾಕೋ ಔಷಧಿ ನಮಗಲ್ಲಿ ಉಪಯೋಗ ಆಯ್ತು ಅಂದರೆ ನಾವು ಸಕ್ಸಸ್ ಆದ್ವಿ ಅಂತ ಅದೇ ನಮ್ಮ ಮೆಸಡ್ ಮೆಥಡ್ ಮಳೆಗಾಲದಲ್ಲಿ ಹಾಕಿದರೆ ನಾವು ಎಷ್ಟೋ ಕಡೆ ನೋಡ್ತೇವೆ ನಾವು ಹಾಕಿದ ದಡ್ಡಿ ಗೊಬ್ಬರ ಸಹಿತಾಗಿ ನೀರಲ್ಲಿ ತೋದು ಹೋಗ್ಬಿಡ್ತೀವಿ ತೇಲಿ ಹೋದ ಜಾಗದಲ್ಲಿ ಅಲ್ಲೇ ಕಳೆಗಳು ಪ್ರಫುಲ್ಲವಾಗಿ ಹೇಳ್ತವೆ ಅಂದ್ರೆ ನಾವು ಹಾಕಿದ ಅಲ್ಲಿಗಿಂತ ಎಲ್ಲ ಹೆಚ್ಚು ಉಪಯೋಗ ಆಯ್ತು ಅಂತ ಹಾಗಾಗಿ ನಾವು ಮಳೆಗಾಲದಲ್ಲಿ ಹೆಚ್ಚು ಉಪಯೋಗಿಸ್ಬೇಡಿ ಅಂತ ಹೇಳ್ತೇವೆ ಬಿಟ್ಟು ಉಳಿದು ಯಾವ ಟೈಮ್ನಲ್ಲೂ ನಾವು ನೀರು ಇದ್ದರೆ ಅದನ್ನ ಡೈಲೀಟ್ ಮಾಡಿ ಹಾಕ್ಬೋದು ನನ್ನ ಅಭಿಪ್ರಾಯದಲ್ಲಿ ಇದರಿಂದ ರೈತರುಗಳು ಒಂದು ಹೇಳ್ಕೋಬೇಕಾಗಿದ್ದ ಒಂದು ವಿಚಾರ ಏನು ಅಂದರೆ ಮಲೆನಾಡಲ್ಲೂ ಕೂಡ ನಾಲ್ಕು ಬಾರಿ ಯೂಸ್ ಮಾಡಿದ್ರು ನಿಮಗೆ ಅದರಿಂದ ಬೆನಿಫಿಟ್ ಬರುತ್ತೆ ಬೆನಿಫಿಟ್ ಖಂಡಿತ ಬರುತ್ತೆ ಖಂಡಿತ ಬರುತ್ತೆ ಅದರ ಅನುಭವನೂ ಕೂಡ ಇಲ್ಲಿ ರೈತರು ಹೇಳಿದ್ದಾರೆ ಇದನ್ನು ಹೆಚ್ಚಾಗಿ ನೀವು ಕೆರನ್ ಉತ್ಪನ್ನಗಳನ್ನು ಬಳಕೆ ಮಾಡೋದ್ರಿಂದ ನಿಮ್ಮ ತೋಟದಲ್ಲೂ ಕೂಡ ಹೆಚ್ಚಿನ ಇಳುವರಿಯನ್ನು ನೀವು ಕೊಡ್ತಾಬೋದು ಸರ್ ಹಾಂ ಧನ್ಯವಾದಗಳು